ಮರೂನ್ ಬೀಡ್ಸ್ ಅಲ್ಲಿ ಬೇಕು ಅಂತ ತುಂಬಾ ಜನ ರಿಕ್ವೆಸ್ಟ್ ಮಾಡಿ ಕೇಳಿದ್ರಿ. ಇವತ್ತು ಎರಡು ತರ ಪೆಂಡೆಂಟ್ ಗಳು ತಂದಿದ್ದೀನಿ. ಡಾರ್ಕ್ ಗ್ರೀನ್ ಅಲ್ಲಿ ಹೊಸ ಹೊಸ ಕಲೆಕ್ಷನ್ಸ್ ಬಂದಿದೆ, ಎಲ್ಲ ಕೂಡ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬಂದಿದೆ. ರಾಮ ಗ್ರೀನ್ ಕಲರ್ ಹೊಸದಾಗಿ ಆಡ್ ಆಗಿದೆ. ಯಾರಿಗಾದ್ರೂ ಬೇಕು ಅಂದ್ರೆ ತುಂಬಾ ಚೆನ್ನಾಗಿದೆ, ಬುಕಿಂಗ್ ಮಾಡ್ಕೋಬಹುದು. ಇನ್ನೊಂದು ಪೆಂಡೆಂಟ್ ಇದೆ ಆಗಿರುತ್ತೆ, ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ, ವಾರಂಟಿ ಕೂಡ ಬರುತ್ತೆ. Hello, welcome back to my YouTube channel Adya jewellery vlog. Guys, ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕ ಒಂದು ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ನಿನ್ನೆ ಕೆಲವೊಬ್ರು ಕಮೆಂಟ್ ಮಾಡಿದಿರಾ, ಕೆಲವೊಬ್ರು ಮೆಸೇಜ್ ಹಾಕಿದಿರಾ, ಯಾಕೆ ಅಷ್ಟು ಡಲ್ಲಾಗಿ ಮಾತಾಡ್ತಾ ಇದ್ದೀರಾ ವಿಡಿಯೋದಲ್ಲಿ, ಏನಾಯ್ತು ಯಾಕೆ ಅಂತ ಎಲ್ಲ ಹೇಳ್ಬಿಟ್ಟು. ಇವಾಗ ನನ್ನ ಫ್ರೆಂಡ್ ಕೂಡ ನನ್ನ ಕಮೆಂಟ್ ಹಾಕಿ ಕಾಲ್ ಮಾಡಿ ಎಲ್ಲ ಕೇಳಿದ್ಲು. ಅಂಡ್ ಸುಮಾರು ಜನ ಪರ್ಸನಲ್ ಕೂಡ ಮೆಸೇಜ್ ಮಾಡಿದಿರಾ. ಫಸ್ಟ್ ಇದಕ್ಕೆ ಆನ್ಸರ್ ಹೇಳ್ಬಿಡ್ತೀನಿ, ಏನೋ ಬೇಜಾರಿಲ್ಲ. ಆಕ್ಚುಲಿ ನಾನು ಇಲ್ಲಿ ಸ್ಮೈಲ್ ಮಾಡ್ತಿರ್ತೀನಿ, ಆಕ್ಟಿವ್ ಆಗಿರ್ತೀನಿ, ಬಟ್ ಫುಲ್ ಸ್ಟ್ರೆಸ್ ಆಗಿರ್ತೀನಿ ಗೈಸ್. ಅಂದ್ರೆ ನಾನು ವಿಡಿಯೋ ಮಾಡ್ಕೊಳ್ಳೋದು ಬಂದ್ಬಿಟ್ಟು ಈವ್ನಿಂಗ್ ಟೈಮು, ಬೆಳಗಿಂದ ಪ್ಯಾಕಿಂಗ್ ಮಾಡ್ಕೋತೀನಿ, ಪೋಸ್ಟ್ ಆಫೀಸ್ಗೆ ಹೋಗಿ ಬರ್ತೀನಿ, ಆ್ಯಂಡ್ ಅಂಗಡಿ ಕ್ಲೀನಿಂಗು ಎಲ್ಲ ಒಬ್ಳೇ ಮಾಡ್ಕೋಬೇಕಲ್ವಾ. ಸೊ ಸ್ವಲ್ಪ ಸುಸ್ತಾಗಿರ್ತೀನಿ, ಹಾಗಾಗಿ ನನಗೆ ಅಷ್ಟು ಆ್ಯಕ್ಟಿವ್ ಆಗಿ ಮಾಡೋಕ್ಕಾಗ್ತಾ ಇಲ್ಲ. ಆ್ಯಂಡ್ ನಾನು ಇಷ್ಟು ಸುಸ್ತಾಗಿರೋದಕ್ಕಾಗಲಿ ಅಥವಾ ನನಗೇನು ಬೇಗ ಬೇಗ ವಿಡಿಯೋಸ್ ಮಾಡ್ಕೊಳ್ಳೋದೆ ಅಷ್ಟು ಟೈಮ್ ಇಲ್ಲ, ಅಷ್ಟು ಇದಕ್ಕೆ ನೀವೇ ಕಾರಣ. Because ನಾನು ಅಷ್ಟು ಬ್ಯುಸಿ ಮಾಡಿಬಿಟ್ಟಿದ್ದೀರ ನೀವೆಲ್ಲರೂ ಕೂಡ. ಸೊ ನಿಮ್ಮ ಒಂದು ಈ ಟ್ರಸ್ಟ್ಗೆ thank you so much. And ಇವತ್ತಿನ ಕಲೆಕ್ಷನ್ಸ್ ಅಂತೂ ನಿಮ್ಗೆ ತುಂಬ ಇಷ್ಟ ಆಗುತ್ತೆ. ಹೊಸ ಹೊಸ collection, green, pink, white, maroon, Rama green ಎಲ್ಲ ಕಲರ್ಸ್ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. I hope ನಿಮ್ಮೆಲ್ಲರೂ ಕೂಡ ಇಷ್ಟ ಆಗುತ್ತೆ. ಆ್ಯಂಡ್ ಯಾರಾದರೂ ಶಾಪ್ಗೆ ಬಂದು ಬೈ ಮಾಡಬೇಕು ಅಂದರೆ ಎಸ್ ಅಫ್ಕೋರ್ಸ್ ನೀವು ಶಾಪ್ಗೂ ಕೂಡ ಬಂದು ಬೈ ಮಾಡ್ಬೋದು. ನನ್ನ ಶಾಪ್ ಇರೋದು ಮಾದನಾಯಕನಹಳ್ಳಿ. ಸೊ ನೆಲಮಂಗ್ಲ ಟು ಯಶವಂತಪುರ ನೀವು ಟ್ರಾವೆಲ್ ಮಾಡ್ತೀವಿ ಅಂದರೆ ಖಂಡಿತವಾಗೂ ನಿಮಗೆ ಮಾದನಾಯಕನಹಳ್ಳಿ ಗೊತ್ತೇ ಗೊತ್ತಿರುತ್ತೆ. ಸೊ ಬಸ್ ಸ್ಟಾಪಲ್ಲಿ ಬಂದು ಇಳ್ಕೊಂಡ್ರೆ ವಾಕಬಲ್ ಡಿಸ್ಟೆನ್ಸು ಜಸ್ಟ್ 2 ಮಿನಿಟ್ಸಲ್ಲಿ ಸಿಗುತ್ತೆ. ಕೆನರಾ ಬ್ಯಾಂಕ್ ಪಕ್ಕ. ತುಂಬಾ ಜನ ಕೆಳಗಡೆ ಅರಳಿ ಮರ ಹತ್ರ ಎಲ್ಲ ತುಂಬಾ ಜನ ಹೋಗ್ಬಿಡ್ತಾರೆ, ಅಷ್ಟು ದೂರ ಹೋಗ್ಲೇಬೇಡಿ ಗೈಸ್. ನನ್ನ ಶಾಪ್ ಇಲ್ಲಿ ಹತ್ರದಲ್ಲೇ ಇದೆ, ಕೆನರಾ ಬ್ಯಾಂಕ್ ಪಕ್ಕದಲ್ಲೇ ನನ್ನ ಶಾಪ್ ಇರುವಂಥದ್ದು. ಸೊ ಈ ಬಿಟ್ಟು ನೀವು ಇಲ್ಲೇ ಬಂದು ಬೈ ಮಾಡ್ಬೋದು, ಅಥವಾ ಆನ್ಲೈನ್ ಬುಕಿಂಗ್ ಮಾಡ್ತೀವಿ ಅಂದ್ರೆ ಇಲ್ಲಿ ಕೆಳಗಡೆ ಬರ್ತೀವಿ ಅಂತ ನಂಬರ್ಗೆ ವಾಟ್ಸ್ಆಪ್ ಮಾಡಿ ನೀವು ನಿಮ್ಮ ಆರ್ಡರ್ನ ಕನ್ಫರ್ಮ್ ಮಾಡ್ಕೋಬೋದು. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರ. ಬನ್ನಿ ಇವತ್ತಿನ ಕಲೆಕ್ಷನ್ಸ್ ತೋರಿಸಿ. ಮಿಂಟ್ ಗ್ರೀನ್ ಅಲ್ಲಿ ಶುಗರ್ ಬೀಡ್ಸ್ ಅಲ್ಲಿ ಇರುವಂತಹ ಹಾರ, ಇದೆಲ್ಲ ಬಂದ್ಬಿಟ್ಟು ನಿಮ್ಗೆ ನಕ್ಷಿ ಪ್ಯಾಟರ್ನ್ ಅಲ್ಲಿ ಬರುವಂತದ್ದು, ತುಂಬಾನೇ ಚೆನ್ನಾಗಿದೆ. 3D pendant ಅಲ್ಲಿ ಇದೆ. ಸೊ ಮಾಪ್ ಬಂದ್ಬಿಟ್ಟು ನಿಮ್ಗೆ ಲಕ್ಷ್ಮಿ ಮಾಪ್ ಬರುತ್ತೆ. ಮಿಂಟ್ ಗ್ರೀನ್ ಹಾರ ಅಂದ್ರೆ ಸ್ಕೈ ಬ್ಲೂನು ಅಲ್ಲ ಅಥವಾ ಲೈಟ್ ಗ್ರೀನ್ ಬರುತ್ತಲ್ಲ ಆ ತರ ಅಲ್ಲ, ಇದು ಬಂದ್ಬಿಟ್ಟು ಸಾರಿ ರಾಮ ಗ್ರೀನ್ ಹಾರ ಅಂತ ಹೇಳ್ಬಿಟ್ಟು ಇದನ್ನ ಕರೀತಾರೆ. ರಾಮ ಗ್ರೀನ್ ಕಲರು, ಲೈಟ್ ಗ್ರೀನು ಅಥವಾ ಡಾರ್ಕ್ ಬ್ಲೂ ಆ ತರ ಅಲ್ಲ. ಸೊ ನೀವ್ ಏನ್ ಕಲರ್ ನೋಡ್ತೀರಲ್ಲ ಇದನ್ನ ರಾಮ ಗ್ರೀನ್ ಅಂತ ಹೇಳ್ತಾರೆ. ತುಂಬಾ ಜನ ಸ್ಕೈ ಬ್ಲೂ ಅಂತ ಕನ್ಫ್ಯೂಷನ್ ಮಾಡ್ಕೋತಾರೆ, ಇದು ರಾಮ ಗ್ರೀನು. ಪ್ರೈಸ್ 1550 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ನಿಮ್ಗೆ ಸೇಮ್ ಪ್ಯಾಟರ್ನ್ ಅಲ್ಲಿ ವೈಟ್ ಬೇಕು ಅಂತ ಅಂದ್ರೆ, ಸೊ ತುಂಬಾ ಚೆನ್ನಾಗಿದೆ ವೈಟ್ ಅಂಡ್ ಗ್ರೀನ್ ಕಾಂಬಿನೇಷನ್. ಇದನ್ನು ಕೂಡ ಅಷ್ಟೇ ಸೇಮ್ ಪ್ರೈಸ್ ಆಗುತ್ತೆ, 1550 ರೂಪಾಯಿ. ತುಂಬಾ ಜನ ವಾರಂಟಿ ಕೇಳ್ತಾ ಇದ್ದೀರಾ ಅಲ್ವಾ ಗೈಸ್? ಬೇರೆ ಪೇಜ್ಗಳೆಲ್ಲ ಹೌದು 1 ಇಯರ್ ವಾರಂಟಿ ಅಂತ ಅವ್ರು ಹೇಳ್ತಾರೆ. Because ಇದೆಲ್ಲ 1 ಇಯರ್ ಪ್ಲಸ್ ಬರುತ್ತೆ, because ಇದೆಲ್ಲ ಕೂಡ ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ. ಡಿಪೆಂಡ್ಸ್ ಆನ್ your use, ನೀವ್ ಹೆಂಗ್ ಯೂಸ್ ಮಾಡಿ ಇಟ್ಕೋತೀರಾ ಆ ತರ ಇದು ಬರುತ್ತೆ. ನಾನು ಬಾಕ್ಸ್ ಪ್ಯಾಕಿಂಗ್, ಅದು ಪ್ರೀಮಿಯಂ ಬಾಕ್ಸ್ ಪ್ಯಾಕಿಂಗ್ ಕೊಡ್ತೀನಿ. ಅದರಲ್ಲಿ ನಿಮ್ಗೆ ಸೇಫ್ ಆಗಿ ನೀಟಾಗಿ ಇಟ್ಕೊಂಡ್ರೆ ಏನು ಕೂಡ ಆಗೋದಿಲ್ಲ ಜ್ಯುವೆಲ್ರಿ. ಇದು 1550 ರುಪೀಸ್ ಆಗುತ್ತೆ. ಅಂಡ್ ಸೇಮ್ ಅಲ್ಲಿ ಮರೂನ್ ಅಂತೂ ತುಂಬಾನೇ ಡಿಮ್ಯಾಂಡ್ ಇದೆ. ಮರೂನ್ ಬೀಡ್ಸ್ ಹಾರಂ ತೋರಿಸಿ ತೋರಿಸಿ ಅಂತ ಹೇಳ್ಬಿಟ್ಟು ಗೈಸ್, ಇವತ್ತಿನ ವಿಡಿಯೋದಲ್ಲಿ Rama green, dark green, white and pink ಅಂತ ತೋರಿಸ್ತಾ ಇದ್ದೀನಿ. ಸೊ ನೀವು ಪೆಂಡೆಂಟ್ ಗಳನ್ನ ನೋಡ್ಕೊಳ್ಳಿ, ಬೀಡ್ಸ್ ಎಲ್ಲ ಸೇಮೇನೆ ಬರುತ್ತೆ. ಸೊ ಪೆಂಡೆಂಟ್ ಎರಡ್ ತರ ಪೆಂಡೆಂಟ್ ಅಲ್ಲಿ ನಾನು ಇವತ್ತು ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ನೀಟಾಗಿ ಇಟ್ಕೊಂಡ್ರೆ 1 ಇಯರ್ ಪ್ಲಸ್ ಬರುತ್ತೆ. ಅದಕ್ಕೋಸ್ಕರ ನಾನು ಇವನ್ ಶಾಪ್ ಅಲ್ಲಿ ಬಂದು ಬೈ ಮಾಡಿದ್ರು ಕೂಡ ಅವ್ರಿಗೂ ಬಾಕ್ಸ್ ಕೊಡ್ತೀನಿ, ಆನ್ಲೈನ್ ಬೈ ಮಾಡಿದ್ರು ಕೂಡ ಅವ್ರಿಗೂ ಬಾಕ್ಸ್ ಕೊಡ್ತೀನಿ. ಅದು ಫಸ್ಟ್ ಕ್ವಾಲಿಟಿ ಬಾಕ್ಸ್ ಕೊಡ್ತೀನಿ. ಸೊ ಆಫ್ಟರ್ ಯೂಸ್ ನೀವು ನೀಟಾಗಿ ಇಟ್ಕೊಂಡ್ರೆ ಮೋರ್ ದೆನ್ 1 ಇಯರ್ ಏನೇ ಬರುತ್ತೆ, ಜ್ಯುವೆಲ್ರಿ ಹಾಳಾಗೋದಿಲ್ಲ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ 1550 ರೂಪಾಯಿ ಆಗುತ್ತೆ. ಪ್ರೀಮಿಯಂ ಕ್ವಾಲಿಟಿನೇ ಬರುತ್ತೆ. ಎಲ್ಲ ಕೂಡ ಅಷ್ಟೇ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇರೋದು. ಯಾವುದು ಕೂಡ ಕಾಪಿ ಕ್ವಾಲಿಟಿ ಅಥವಾ ಲೋ ಕ್ವಾಲಿಟಿ ಆ ಥರ ಎಲ್ಲ ಏನು ಇಲ್ಲ, ಎಲ್ಲ ಕೂಡ ಪ್ರೀಮಿಯಂ ಅಲ್ಲೇನೆ ಬರುತ್ತೆ. ಅಂಡ್ ಇಯರಿಂಗ್ಸ್ ಮರೂನ್ ಕಲರ್ ಅಲ್ಲಿ ನೋಡಿ ಈ ತರ ಬರುತ್ತೆ. ಮೋಸ್ಟ್ ರಿಕ್ವೆಸ್ಟೆಡ್ ಮರೂನ್ ಕಲರ್ ಹಾರಮ್ ಇದು. ಇದರ ಪ್ರೈಸ್ ಕೂಡ ನಿಮ್ಗೆ 1550 ರೂಪಾಯಿ ಆಗುತ್ತೆ. ಸೊ ಗ್ರೀನ್ ಅಲ್ಲಿ ಬೇಕು, ಇದು ಡಾರ್ಕ್ ಗ್ರೀನ್ ಅಲ್ಲಿ ಬರುತ್ತೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಅಂತೂ. ಸೊ ಹಂಗಾಗಿ ಏನು ಇವತ್ತು ನಾವು ವಿಡಿಯೋನ ತುಂಬಾ ಲೆಂತಿಯಾಗಿ ಮಾಡ್ತಾ ಇಲ್ಲ, because ಎಲ್ಲ ಕೂಡ ಸೇಮ್ ಸೇಮ್ ಪೆಂಡೆಂಟ್ ಇದೆ, ಸಿಮಿಲರ್ ಸಿಮಿಲರ್ ಇದೆ ಅಂತ ಹೇಳ್ಬಿಟ್ಟು. ಸೊ ನಿಮ್ಗೆ ಯಾರು ಕ್ಲಿಯರ್ ಪಿಕ್ ಬೇಕು ಅಂತ ಅಂದ್ರೆ ದಯವಿಟ್ಟು ನನಗೆ ಮೆಸೇಜ್ ಮಾಡಿ. ವಾಟ್ಸಪ್ ಇಲ್ಲಿ ಕೆಳಗಡೆ ಬರ್ತಿದ್ದ ನಂಬರ್ಗೆ ನಾನು ನಿಮ್ಗೆ ಕ್ಲಿಯರ್ ಪಿಕ್ ಅನ್ನ ಕೂಡ ನಿಮ್ಗೆ ಕಳಿಸ್ಕೊಡ್ತೀನಿ. ಅದು ಆರ್ಡರ್ ಕನ್ಫರ್ಮ್ ಇದ್ರೆ ಪ್ರೈಸ್ 1550 ರೂಪಾಯಿ ಆಗುತ್ತೆ. ಅಂಡ್ ಎಲ್ಲದಕ್ಕೂ ಕೂಡ same quality, same finishing, but ಸ್ವಲ್ಪ ಸ್ವಲ್ಪ ಮತ್ತೆ ಸಿಮಿಲರ್ ಡಿಫ್ರೆಂಟ್ ಇರುತ್ತೆ. ಅಂಡ್ ಡಾರ್ಕ್ ಗ್ರೀನ್ ಅಲ್ಲಿ ಒನ್ ಮೋರ್ ಪೆಂಡೆಂಟ್ ಇದು, ನಕ್ಷಿ ಡಿಸೈನ್ ಪೆಂಡೆಂಟ್ ತುಂಬಾ ಚೆನ್ನಾಗಿದೆ. ಸೊ ಇವತ್ತು ಡಾರ್ಕ್ ಗ್ರೀನ್ ಅಲ್ಲಿ ಎರಡು ತರ ಪೆಂಡೆಂಟ್ ನ ತೋರಿಸ್ತಾ ಇದೆ. ನಿಮ್ಗೆ ಯಾವ ಪೆಂಡೆಂಟ್ ಇಷ್ಟ ಆಗುತ್ತೆ ಅದನ್ನ ನೀವು ನೋಡಿ ಬೈ ಮಾಡ್ಬೋದು. ಅಂಡ್ ಲಾಸ್ಟ್ ಅಲ್ಲಿ ಗ್ಲಾಸ್ ಬೀಡ್ಸ್ ಅಲ್ಲಿ ನಿಮ್ಗೆ ಬೀಡ್ಸ್ ಬಂದಿರೋದು ಗ್ರೀನ್ ಅಲ್ಲಿ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಸೊ ರಾಣಿ ಹಾರದಲ್ಲಿ ಇದು ಮಿನಿ ರಾಣಿ ಹಾರ ತರನೇ ಅಂತಾನೆ ಹೇಳ್ಬೋದು. ಸಖತ್ ಪ್ರೀಮಿಯಂ ಕ್ವಾಲಿಟಿಲಿ ಇದು ನಿಮ್ಗೆ ಸಿಗ್ತಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆಲ್ಸೋ ಇದು ಯಾವ್ದು ಕೂಡ ನಿಮ್ಗೆ ಕಲರ್ ಶೇಡ್ ಆಗೋದಿಲ್ಲ. ಅಂಡ್ ಇದ್ರಲ್ಲಿ ನಿಮ್ಗೆ ಇನ್ನೊಂದು ಗ್ರೀನ್ ಹಾರಮು, ಇದು ಬಂದ್ಬಿಟ್ಟು ನಿಮ್ಗೆ ರಾಮ ಗ್ರೀನ್ ಬರುತ್ತೆ. ಇದು ನಕ್ಷಿ ಪ್ಯಾಟರ್ನ್ ಅಲ್ಲಿ ಗೋಲ್ಡ್ ರೆಪ್ಲಿಕಾದಲ್ಲಿ ಬಂದಿರುವಂತಹ design, Rama green colour, not sky blue. ಹೇಳ್ತಾ ಇದೀನಿ, ತುಂಬಾ ಜನ ಸ್ಕೈ ಬ್ಲೂ ಅಂತ ಹೇಳ್ತೀರಾ, ಸ್ಕೈ ಬ್ಲೂ ಅಲ್ಲ ಇದು, ರಾಮ ಗ್ರೀನು. ನೋಡೋದಕ್ಕೆ ಸಡನ್ ಆಗಿ ನಿಮ್ಗೆ ಇಲ್ಲಿ ಸ್ಕೈ ಬ್ಲೂ ತರ ಕಾಣಿಸುತ್ತೆ ಅಷ್ಟೇನೆ, ರಾಮ ಗ್ರೀನ್ ಬರುತ್ತೆ ಇದು. ಅಂಡ್ ಪ್ರೈಸ್ ಬಂದ್ಬಿಟ್ಟು 1550 ರೂಪಾಯಿ ಆಗುತ್ತೆ. ಅಂಡ್ ಒನ್ ಮೋರ್ ಬ್ಯೂಟಿಫುಲ್ ಆಗಿರುವಂತಹ ಪಿಂಕ್ ಹಾರಮು, ಇದು ಬಂದ್ಬಿಟ್ಟು ನಿಮ್ಗೆ ಪ್ರೈಸ್ ಸ್ವಲ್ಪ ಕಮ್ಮಿ ಬರುತ್ತೆ, because ತುಂಬಾ ದಿವಸದಿಂದ ನಂಗೆ ತುಂಬಾ ಜನ ಸ್ಟಾಕ್ ಬೇಕು ಅಂತ ಕೇಳ್ತಾ ಇದ್ರೆ ಇವಾಗ ಮತ್ತೆ ರೀಸ್ಟಾಕ್ ಮಾಡಿಸಿದೀನಿ. ಇದರ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ₹1200 ಫ್ರೀ ಶಿಪ್ಪಿಂಗ್ ಆಗುತ್ತೆ. ಇದಕ್ಕೆ ಇಯರಿಂಗ್ಸ್ ಬರುತ್ತೆ, jumka ಬರೋದಿಲ್ಲ, ಶುಗರ್ ಬೀಡ್ಸ್ ಅಲ್ಲೇ ಬರುತ್ತೆ. ಅಂಡ್ ಇದು ಮ್ಯಾಟ್ ಫಿನಿಶ್ ಅಲ್ಲಿ ನಿಮ್ಗೆ ಕ್ವಾಲಿಟಿ ಬರುತ್ತೆ, ತುಂಬಾನೇ ಚೆನ್ನಾಗಿದೆ. 1200 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಅಂಡ್ ಇದೇ ಪ್ರೈಸ್ ಅಲ್ಲಿ ಇನ್ನೊಂದು ಪೆಂಡೆಂಟ್ ಬೇಕು ಅಂತ ಅಂದ್ರೆ, ಸೊ ಇದು ಪಿಕಾಕ್ ಸ್ಟೈಲ್ ಪೆಂಡೆಂಟ್ ನೋಡಿ ಎಷ್ಟು ಚೆನ್ನಾಗಿದೆ. ಪಿಕಾಕ್ ಸ್ಟೈಲ್ ಅಲ್ಲಿ ಈ ಕಡೆ ಒಂದ್ ಪಿಕಾಕ್, ಆ ಕಡೆ ಒಂದ್ ಪಿಕಾಕ್ ತರ ತುಂಬಾ ಚೆನ್ನಾಗಿದೆ. ಅದು ಮಲ್ಟಿ ಕಲರ್ ಸ್ಟೋನ್ ಕೊಟ್ಟಿರೋದಂತೂ ಇನ್ನ ಎಕ್ಸ್ಟ್ರೀಮ್ಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ jumka ಕೂಡ ಬಂದಿದೆ ಇದಕ್ಕೆ, ವೈಟ್ ಮತ್ತೆ ಗ್ರೀನ್ ಅಲ್ಲಿ, ಸಾರಿ ವೈಟ್ ಮತ್ತೆ pink ಅಲ್ಲಿ. ಇನ್ನೊಂದು ವಿಡಿಯೋಗೆಲ್ಲ ಯಾರೆಲ್ಲ ಲೈಕ್ ಮಾಡಿಲ್ಲ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡ್ತಾ ರಿಕ್ವೆಸ್ಟ್ ಮಾಡ್ಕೋತಾ ಇದೀನಿ. ಅಂಡ್ ಇದು ಕೂಡ ನಿಮ್ಗೆ ಸೇಮ್ ಪ್ರೈಸ್ ಬರುತ್ತೆ, 1200 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಕ್ವಾಲಿಟಿ ವೈಸ್ ಯಾವುದು ಕೂಡ ಡೌನ್ ಇಲ್ಲ ಗೈಸ್. ಅಂಡ್ ನೀವು ಕೇಳ್ತಿದ್ ವಾರಂಟಿ ನಾನು ಹೇಳಿದೀನಿ. ಸೊ ವಾರಂಟಿ ಹೌದು ಅಂತ ನಾನು ಹೇಳ್ಬೋದು, because ಇವು ಏನು ಆಗೋದಿಲ್ಲ, ಎಲ್ಲ ಕೂಡ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ನಿಮ್ಗೆ ಸಿಗುತ್ತೆ. ಸೊ ಬುಕ್ ಮಾಡ್ಕೊಳ್ಳಿ. I hope ನಿಮ್ಗೆ ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇದೇ ತರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ Adya jewelleryನ ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್.